ಗುರುವೇ ಹಲೋ, ಹೇಗಿದ್ದೀರಲ್ಲ? I hope ಎಲ್ಲ ಜನ ಇರ್ತಾರೆ. ಸೊ ಮುಂಬೈಲಿ ಇನ್ನೊಂದು ವ್ಲಾಗಿಗೆ ಸುಸ್ವಾಗತ ಗುರು. ಸೊ ಇವಾಗ ಬಂದು ಇಲ್ಲೇ ಮುಂಬೈ ಅಂಧೇರಿ ಹತ್ರ ಇದ್ದೀನಿ. ಸೊ ಇಲ್ಲಿ ಇವಾಗ juhu beach ಹತ್ರ ಹೋಗ್ತಾ ಇದ್ದೀನಿ ಒಂದು ವ್ಲಾಗ್ ಮಾಡ್ಕೊಂಬರೋಕ್ಕೆ. ಹೇಳಿದ್ರು ನಮ್ಮ ಅಕ್ಕ ಅವರೆಲ್ಲ ಅಲ್ಲಿ ಚೆನ್ನಾಗಿರುತ್ತೆ ಹೋಗು ಅಂತ. ಚೆನ್ನಾಗಿರುತ್ತೆ ಅಂದರೆ ಬೀಚ್ ಐತೆ, ಅದು ಚೆನ್ನಾಗಿರುತ್ತೆ ಅಂತ ಹೋಗು ಐತಂತ ಹೇಳಿದ್ರು. ಅದಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ನೋಡೋಣ ಏನಂತ. ಇಲ್ಲಿ ಏನು ಗೊತ್ತಾ, ಇದು ನಮ್ಮ ಕಂತಂಪಾಗ ಐಟಮ್ಗಳು ಜಾಸ್ತಿ ಇಲ್ಲಿ. ಏನಪ್ಪ ಸಿಗ್ನಲ್ಲೇ ಬಿಟ್ಟಿಲ್ಲ, ಇಷ್ಟು ಬೇಗ ಚಚ್ತವ್ರು ಇವರು. ಏನು ಕತೆ ಇವೆಲ್ಲ? 10 ಸೆಕೆಂಡ್ ಐತೆ ಅಷ್ಟು ಬೇಗ ಜೂಟ. ಹೆವಿ ಹೆವಿ ಇದು ಗುರು. ಇಲ್ಲಿ ಹೆಂಗ್ ಬೇಕು ಹಂಗೆ ಹೋಯ್ತಾರೆ. ಇಲ್ಲಿ ಬರ್ರೆ ಆಟೋಗಳೇ ಇರೋದು ಅನ್ಕೊಳ್ಳಿ, ಒಂದು ಪಕ್ಷ ಬೇಜಾರಾಗ್ಬಿಡ್ಬೇಕು. ಒಂದು ಆಟೋಗಳು ಬಿಟ್ಟರೆ ಇನ್ನೇನು ಜಾಸ್ತಿ ಇಲ್ಲ ನೋಡಿ ಇವ್ರನ್ನ. ಥೂ, ಬರೇ ಆಟೋಗಳೇ ಇದಾಯಪ್ಪ ಇಲ್ಲಿ. 6 ಕಿಲೋಮೀಟ್ರಿಗೆ 16 ನಿಮಿಷ. ಅಣ್ಣ ನೋಡಿ ಫೋನ್ ನೋಡಿ ಫುಲ್ಲು ಜಿಮ್ಮಿ ಜಿಮ್ಮಿ ಮಾಡ್ತಾವನೆ ಒಳಗಡೆ, ಗಾಡಿ ಒಳಗಡೆ. ಹೋಗಲ್ಲ ನಿಮ್ಮಮ್ಮ. ಥೂ ನಕ್ಕನ್ ಇವನು ಯಾವನ ಇವನು ಗುಲ್ಡು ಕುಮಾರು. ಹೋಗಿದ್ ಕಡೆ ಎಲ್ಲ ತಿರ್ಗಿಸ್ತಾವನ್ ಟಾಟಾ ಎಸಿನ. ನೋಡಿ ಬರ್ರೆ ಆಟೋಗಳೇ ಗುರು ನಿಮಗೆ ಕಾಣಿಸೋದು. ಬರ್ರೆ black and black, black and black ಆಟೋಗಳು. ಅವ್ನ ಅಕ್ಕನ ಆಟೋ ಬಿಟ್ರೆ ಏನು ಇಲ್ವೇ ಇಲ್ಲ ಇಲ್ಲಿ. ಜಾಸ್ತಿ ಅಂದರೆ ಜಾಸ್ತಿ ಆಟೋಗಳೇ. ಓಹೋ, ಇಲ್ಲಿ ಸ್ಪೀಡ್ ಲಿಮಿಟ್ ಐತೆ ಗುರು. ಜಾಸ್ತಿ ಸ್ಪೀಡಲ್ಲಿ ಹೋದರೆ ಹಾಕಿಕೊಂಡವ್ರೆ. ಅಪ್ಪ ಯಾಕೆ ಬೇಕು, ಮೆತ್ತಗೆ ಹೋಗ್ತೀನಿ. ಹಾಕೊಂಡ್ರೆ ನನ್ನ ಗಾಡಿ ಇನ್ಶೂರೆನ್ಸ್ ಬೇರೆ ಇಲ್ಲ, ಬಗ್ಸ್ ಹೊಡೆದ್ಬಿಡ್ತಾರೆ ಇಲ್ಲೇ. ಅದಕ್ಕೆ ಮೆತ್ತಗೆ ಹೋಯ್ತೀನಿ ನೋಡಿ. ಬಿಲ್ಡಿಂಗ್ಗಳು ನೋಡಿ, ಹಳೇ ಬಿಲ್ಡಿಂಗ್ಗಳು. ನಮ್ಮ ತಾತನ ಕಾಲ ಬಿಲ್ಡಿಂಗ್ ಕಟ್ಟಿರೋ ಇವೆಲ್ಲ ಇನ್ನೂ ಹಂಗೇ ಇಕ್ಕವ್ರೆ, ಮಡ್ಗವ್ರೆ. ಈ ಬಿಲ್ಡಿಂಗಲ್ಲೇ ಮನೆಗಳು 15 15 20 20 ಸಾವಿರ ಗುರು ರೆಂಟು. ಮುಂಬೈ ರೆಂಟ್ ಕೇಳೋಕ್ಕೆ ಹೋಗ್ಬೇಡಿ, ಸಾವಿರ ಸಾವಿರ ಲಕ್ಷ ಲಕ್ಷ ರೂಪಾಯಿ ಯಪ್ಪ. ಅಲ್ಲೈತೆ ನೋಡಿ, ಅಮ್ಮಮ್ಮ ಅಂದರೂ ಒಂದು 30,000 ರಿಂದ 40,000 ಬಾಡಿಗೆ ಇರುತ್ತೆ ಆ ಬಿಲ್ಡಿಂಗು. ಇದು ಹಳೇದಲ್ವ, ಅದಕ್ಕೆ ಒಂದು 20,000. ಅಲ್ಲಿ juhu beach ಹತ್ರ ಬಂದ್ವಿ ನೋಡಿ. ಒಳಗಡೆ ಗಾಡಿ ತೊಗೊಂಡೋಗ್ಬೋದಾ? ಯಾರೂ ತಗೊಂಡೋಗಿಲ್ಲ, ನಾನು ತಗೊಂಡೋದ್ರೆ ಸುಮ್ಮನೆ ವಾಶ್ ಔಟು. ಸೊ ಬನ್ನಿ ಒಂದು ಸ್ವಲ್ಪ juhu beach ನೋಡಿಕೊಂಡು ಬರೋಣ.
तू पार्किंग आहे का?
पता नहीं मैम, मैं भी कर्नाटक से आया हूँ.
Okay okay, thank.
ಇಲ್ಲಿ ನೋಡಿ ಗುರು, ಒಳಗಡೆ ಹೋಗ್ಲಾ ಬೇಡವಾ, ಆಮೇಲೆ ಗಾಡಿ ಗಿಡಿ ದೆಂಕೊಂಡು ಹೋಗ್ಬಿಟ್ರೆ ಅದೇ ಭಯ ಪೊಲೀಸವರು. ಇದೇ ಜುಹು ಬೀಚ್. ಇಲ್ಲಿ ಬೋಟಲ್ಲೆಲ್ಲ ಕರ್ಕೊಂಡೋಗ್ತಾರೆ. ಎಷ್ಟೋ 3 ಅವರ್ ಅಂತೆ ಕರ್ಕೊಂಡೋಗೋದು. 3 ಅವರ್ ಹೋಗೋಕ್ಕೆ, 3 ಅವರ್ ಬರೋಕ್ಕೆ, 6 ಅವರು. ಅದು ಎಲ್ಲಿ ಕರ್ಕೊಂಡೋಗ್ತಾರೋ ಗೊತ್ತಿಲ್ಲ. ಸೊ ಬನ್ನಿ ವಾಪಸ್ ಹೋಗೋಣ. ನಾವಿವಾಗ ಬೆಂಗಳೂರಿಗೆ ಹಿಂಗೆ ಪಯಣ, ಅದಕ್ಕೆ ಇಲ್ಲಿ ಗಾಡಿ ಬಿಟ್ಟರೆ ನಮ್ಮನ್ನೇ ಹೊಗೆ ಮಾಡಿಬಿಡ್ತಾರೆ, ಅದಕ್ಕೆ ಹೋಗೋಣ ಬನ್ನಿ. ನಾನು ಎಲ್ಲಿ ತುರ್ಕ್ಬಿಟ್ಟು ಯಪ್ಪ ಎಳೆಯೋಕ್ಕೆ ತಿಕ್ಕ ಎಲ್ಲ ಹರ್ದೋಗ್ಬಿಡ್ತೈತೆ ಬಿಸಿಲಲ್ಲಿ. ಜಾಕೆಟ್ ಹಾಕೊಬೇಕು ಗುರು, ಇಲ್ಲಾಂದರೆ ಇಲ್ಲಿ ಸನ್ ಟ್ಯಾನಲ್ಲಿ ಕರಿಯ ಆಗ್ಬಿಡ್ತೀನಿ. ಮೊದಲೇ ಇರೋದು ಕರಿಯ. ಪಂಚರ್ ಗುರು, ಏನೋ ಪಂಚರ್ ಆಯಿತು. ಇದ್ದೇ ಭಯ ಇದ್ದಿದ್ದು ಪಂಚರು, ಪಕ್ಕಾ ಪಂಚರು. ಓ ಬಾಯಿಗೆ ಬೀಜಗಳು ಬಂದಿತ್ತು ಇವಾಗ, ಪಂಚರ್ ಅಲ್ಲ. ಹಾಂ, ಏ ಪಂಚರ್ ಅಲ್ಲಪ್ಪ, ಬಾಯಿಗೆ ಬೀಜಗಳು ಹೆಂಗೆ ಬಂದಿತ್ತು ಗೊತ್ತಾ ನನಗೆ? ಪಂಚರ್ ಆಯ್ತಂತ, ಪಂಚರ್ ಅಲ್ಲ ಅದು. ಇವಾಗ ಪಂಚರ್ ಆಗಿಬಿಟ್ರೆ ರೋದನೆ. ಅದಕ್ಕೆ ನೋಡಿ ಹೆಂಗೈತೆ ಬೀಚು. ಸೈ ಪರವಾಗಿಲ್ಲ, ಮುಂಬೈ ಅವ್ರಿಗೆಲ್ಲ ಬೀಚ್ ಪಕ್ಕದಲ್ಲೇ ಐತೆ, ನಮಗಾದರೆ ದೂರ ಹೋಗಬೇಕು. ಏನು ಗುರು ಇದು, ಗಾಡಿ ಕಟ್ ಆಫ್ ಕಟ್ ಆಫ್ ಆಗ್ತೈತೆ. ಕ್ಲಚ್ದೇನೋ ಪ್ರಾಬ್ಲಮ್ ಗುರು, ಏನೋ ಪ್ರಾಬ್ಲಮ್ ಕೊಡ್ತೈತೆ ಗಾಡಿ. ಗಾಡಿ ಪಿಕಪ್ ಕೊಡ್ತಿಲ್ಲ, ಏನೋ ಆಯಿತು ನೋಡಿ, ಏನೋ ಆಯಿತು ಗಾಡಿಗೆ, ಸಾಯ್ತೈತೊಳೆ. ಚಿನ್ನ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಏನಾದರೂ ಆಗು, ಸರಿ ಮಾಡಿಸ್ಕೊಳೋಣ, ಇಲ್ಲೆಲ್ಲ ತಲೆನೋವು. ಸೊ ಗುರು ಜುಹು ಬೀಚು ತೋರಿಸ್ಬಿಟ್ಟೆ, ಲೈಟಾಗಿ ತೋರಿಸ್ಬಿಟ್ಟೆ ಗುರು. ಅಲ್ಲಿ ಗಾಡಿ ಬಿಟ್ಟು ಹೋಗೋಕ್ಕಾಗಲ್ಲ, ಇನ್ನೊಬ್ರು ಇದ್ದಿದ್ರೆ ಅವಾಗೇನೋ ಮಾಡ್ಬೋದಾಯಿತು. ನನ್ನ ಜೊತೆಗೆ ಯಾವಾಗೂ ಹಿಂಗೆ ಆಗುತ್ತೆ ಗುರು, ಅದು ಇದು ಆಗ್ತಾನೆ ಇರುತ್ತೆ, ಅವರಿರಲ್ಲ ಇವರಿರಲ್ಲ. ಕ್ಲಚ್ ವೈರ್ ಲೂಸು, ಆ ಗೂಬೆ ಬಾಯಿಗೆ ಬರುತ್ತೆ ಇವಾಗ ನನಗೆ. ಇವಾಗ ಇಲ್ಲಿ ಇಲ್ಲ ಬ್ಯಾಂಗ್ಳೂರಿಗೆ ಮ್ಯಾಪಾಗಿ ಜುಟ್ಟು ಅನ್ನೋಣ.
18 ಅವರ್ಸ್ ತೋರಿಸ್ತೈತೆ, 18 hours 47 minutes. Time ಬಂದು ಯಾವಾಗ ತೋರಿಸ್ತೈತೆ ಗೊತ್ತಾ? ನಾಳೆ ಬೆಳಗ್ಗೆ 5 ಗಂಟೆ ತೋರಿಸ್ತೈತೆ ಗುರು. ನಾನು ನಿದ್ದೆ ಮಾಡಬೇಕಾ ಮಾಡಬಾರ್ದ? ನಾನು ಆರಾಮಾಗಿ 8 ಗಂಟೆ 9 ಗಂಟೆ ಹಂಗೆ ಹೋಯ್ತೀನಿ. ಯಾಕಂದರೆ ಇಲ್ಲಿಂದ ಗೊತ್ತಲ್ವ ಡೈರೆಕ್ಟ್ ಹೊಡಿಯೋದೆ. ಸೊ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟಲ್ಲಿ ಮಾಡ್ತೀನಿ. ಸೊ ಮುಂಬೈ ಟು ಬ್ಯಾಂಗ್ಳೂರ್ ಅದೊಂದು ವ್ಲಾಗ್ ಮಾಡ್ತೀನಿ. ಇದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗೇ ನೆಕ್ಸ್ಟ್ ಕಂಟಿನ್ಯೂ ಆಗೋದು. ಆದರೆ ಈ ವ್ಲಾಗ್ ಪಾರ್ಟಲ್ಲಿ ಬರುತ್ತೆ. ಯಾನೋ ಇವನು. ಸೊ ಗುರು, ಈ ವ್ಲಾಗ್ ಇಲ್ಲಿಗೆ ಎಂಡು, ಮುಂಬೈಲೇ ಎಂಡು. ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಆಗುತ್ತಲ್ಲ, ಅದು ಬೆಂಗಳೂರಲ್ಲಿ ಎಂಡ್ ಆಗುತ್ತೆ. ಬನ್ನಿ, ಏನು ಹೇಳ್ತೀರಾ? ಮುಂಬೈ ರೈಡು ಆಮೇಲೆ ಕಂಪ್ಲೀಟ್. ಸೊ ಬನ್ನಿ ಹೋಗೋಣ.